ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಲೆಂಕ ಮಂಚಣ್ಣವರು ತಮ್ಮ ವಚನದಲ್ಲಿ ಕೃಷಿಯಲ್ಲಿ ಮಣ್ಣು ಪರಿಶುದ್ಧವಾಗಿದ್ದರೆ ಬೆಳೆಯೂ ಪರಿಶುದ್ಧ, ಮಣ್ಣು ಫಲವತ್ತತೆ ಕುರಿತು ಉಲ್ಲೇಖಿಸುತ್ತಾರೆ. ವಚನ ಸಂಖ್ಯೆ ಅರವತ್ತ್ಮೂರರಲ್ಲಿ ವಚನ ಈ ರೀತಿಯಾಗಿದೆ. ಧರೆಯ ಕೃಷಿ ಶುದ್ಧವಾಗಿಯ ಎಲ್ಲದೆ ಸಸಿ ಶುದ್ಧವಿಲ್ಲ, ಅರ್ಚನೆ ಅರ್ಪಿತ ಮೂರ್ತಿ ಜ್ಞಾನದಿಂದಲ್ಲದೆ ಚಿತ್ತ ಶುದ್ಧವಿಲ್ಲ. ಇದು ನಿಶ್ಚಯ ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗವ ನರೆಯುವುದಕ್ಕೆ. ಪಂಡಿತ ಪರಂಪರೆಗೆ ಸೇರಿದವರು ಶಿವಲೆಂಕ ಮಂಚಣ್ಣವರು. ಇವರ ಮೂಲ ಸ್ಥಳ ಕಾಶಿ. ಕಲ್ಯಾಣಕ್ಕೆ ಬಂದು ಶರಣನಾಗುತ್ತಾರೆ. ಇವರು ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗ ಅಂಕಿತದಲ್ಲಿ ವಚನಗಳನ್ನು ರಚಿಸಿದ್ದಾರೆ. ಕೃಷಿ ವಿಜ್ಞಾನದ ಪದವಿ ಶಿಕ್ಷಣದ ಅಧ್ಯಯನಕ್ಕೆ ಈ ವಚನವನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಇದರಲ್ಲಿ ಮಣ್ಣು ವಿಜ್ಞಾನ, ಬೇಸಾಯ ವಿಜ್ಞಾನ, ಕಳೆ ವಿಜ್ಞಾನ ಹಾಗೂ ಸಸ್ಯ ವಿಜ್ಞಾನದ ತತ್ವಗಳನ್ನು ಈ ವಚನದಲ್ಲಿ ಗಮನಿಸಬಹುದು. ಇದರಿಂದಾಗಿ ನಮಗೆ ಗೊತ್ತಾಗುವುದು ಈ ವಚನದ ಮೂಲಕ ಕೃಷಿ ವಿಜ್ಞಾನದ ಪ್ರಾಮುಖ್ಯತೆಯನ್ನು ನಾವು ಕಂಡುಕೊಳ್ಳಬಹುದು. ಕೃಷಿ ಅಭಿವೃದ್ಧಿಗೆ ಹಾಗೂ ಮಾನವನ ಸಂಪನ್ಮೂಲ ಅಭಿವೃದ್ಧಿಗೆ ಮಣ್ಣಿನ ನಿರ್ವಹಣೆ ಅತ್ಯವಶ್ಯಕ. ಮಣ್ಣಿನ ಸಮರ್ಥವಾದ ನಿರ್ವಹಣೆಯೇ ರಾಷ್ಟ್ರದ ಸರ್ವತೋಮುಖ ಅಭಿವೃದ್ಧಿಗೆ ಮೂಲ. ಮಣ್ಣನ್ನು ಸೂಕ್ತ ರೀತಿಯಿಂದ ನಿರ್ವಹಿಸದಿದ್ದಾಗ ಹಲವಾರು ಬಗೆಯ ದುಷ್ಪರಿಣಾಮಗಳು ಉಂಟಾಗಿ ಫಲವತ್ತತೆ ಕುಸಿದು ಇಳುವರಿಯಲ್ಲಿ ಏರುಪೇರಾಗುತ್ತದೆ. ಈ ದಿಶೆಯಲ್ಲಿ ಮಣ್ಣಿನ ಗುಣಧರ್ಮಗಳು ಹಾಗೂ ಅವುಗಳ ನಿರ್ವಹಣೆಯ ಮೂಲಕ ಮಣ್ಣು ಸುಧಾರಣೆ ಅಂಶಗಳು ಮುಖ್ಯವಾಗುತ್ತದೆ. ಮಣ್ಣು ಅಕ್ಷರಾಂಶ ಕೃಷಿಯ ಅಡಿಪಾಯವಾಗಿದೆ. ಇದು ಇಲ್ಲದೆ ನಾವು ಯಾವ ಬೆಳೆಯನ್ನು ಪರಿಶುದ್ಧವಾಗಿ ಬೆಳೆಯಲು ಸಾಧ್ಯವಿಲ್ಲ. ಮಣ್ಣು ಕೂಡ ಸಂಪನ್ಮೂಲವಾಗಿದ್ದು ಅದು ಪುನರುತ್ಪಾದನೆಯ ತುರ್ತು ಅಗತ್ಯವಾಗಿದೆ. ಸಾಂಪ್ರದಾಯಿಕ ಕೃಷಿಯಲ್ಲಿ ಬಳಸಲಾಗುವ ಸಾರಜನಕ ಆಧಾರಿತ ಖನಿಜ ರಸಗೊಬ್ಬರಗಳ ಮಿತಿಮೀರಿದ ಬಳಕೆಯು ಪ್ರಪಂಚದಾದ್ಯಂತ ಮಣ್ಣಿನ ಆರೋಗ್ಯದ ಮೇಲೆ ತನ್ನ ಟೋಲನ್ನು ಕಳೆ ತೆಗೆದುಕೊಂಡಿದೆ. ಮಣ್ಣು ಪ್ರತಿಯೊಂದಕ್ಕೂ ಆಧಾರವಾಗಿದೆ. ಅದರ ಶ್ರೀಮಂತ ಜೀವ ವೈವಿಧ್ಯ ಮತ್ತು ಬೆಳೆ ಉತ್ಪಾದನೆ ಮತ್ತು ಇಂಗಾಲದ ಶೇಖರಣೆಯಲ್ಲಿನ ಪ್ರಮುಖ ಕಾರ್ಯವು ಭೂಮಿಯ ಮೇಲಿನ ಜೀವನಕ್ಕೆ ಮೂಲಭೂತವಾಗಿದೆ.
ಆರೋಗ್ಯಕರ ಮಣ್ಣು ಕೃಷಿ ಉತ್ಪಾದಕತೆ ಮತ್ತು ಸುಸ್ಥಿರತೆಗೆ ಆರಂಭಿಕ ಹಂತವಾಗಿದೆ. ಮಣ್ಣು ಅತ್ಯಂತ ಮಹತ್ವಪೂರ್ಣವಾದ ನೈಸರ್ಗಿಕ ಸಂಪನ್ಮೂಲ. ಮಣ್ಣು ಮತ್ತು ನೀರಿನ ಸದ್ಬಳಕೆಯೇ ಕೃಷಿಯ ಒಳಗುಟ್ಟು. ಫಲವತ್ತಾದ ಮಣ್ಣು ಸಸ್ಯಗಳಿಗೆ ಎಲ್ಲ ಪೋಷಕಾಂಶಗಳನ್ನು ಪೂರೈಸಬಲ್ಲದು. ಧರೆಯ ಕೃಷಿ ಶುದ್ಧವಾಗಿಯೇ ಅಲ್ಲದೆ ಸಸಿ ಶುದ್ಧವಿಲ್ಲ. ಇಲ್ಲಿ ವಚನಕಾರರು ಲೌಕಿಕ ಬದುಕಿನ ಸುಂದರವಾದ ಚಿತ್ರಣವನ್ನು ನೀಡುವ ಮೂಲಕ ಮುಂದಿನ ತಮ್ಮ ವಚನದ ಆಶಯದ ಗ್ರಹಿಕೆಗೆ ಪೂರಕವಾಗಿ ತಳಹದಿಯನ್ನು ಹಾಕಿದ್ದಾರೆ. ಕೃಷಿಕನಾದ ರೈತನು ಒಳ್ಳೆಯ ಬೆಳೆಯು ಬರಬೇಕೆಂದು ಭೂಮಿಯನ್ನು ಹರಗಿ ಹಸನು ಮಾಡಿ ಉತ್ತಿ ಉಳುಮೆ ಮೂಲಕ ಚೆನ್ನಾಗಿ ಶುದ್ಧ ಮಾಡುತ್ತಾನೆ. ಮಳೆಯಾಗಿ ಬಿತ್ತಿದ ಬೀಜ ಮೊಳೆತು ಬೆಳೆಯಾಗಿ ಸಶಕ್ತವಾದ ಫಲವು ಶುದ್ಧವಾಗಿ ಕೈಗೆ ಬರುತ್ತದೆ ಎಂದಿದ್ದಾರೆ. ಚೆನ್ನಾಗಿ ಕೃಷಿ ಚಟುವಟಿಕೆಯ ಮಾಡಿ ಶುದ್ಧವಾದ ಬೆಳೆಯನ್ನು ರೈತ ಪಡೆಯುವಂತೆ ಶುದ್ಧ ಬೆಳೆಗೆ ಭೂಮಿಯು ಶುದ್ಧವಾಗಿರಬೇಕಾಗುತ್ತದೆ. ಕೃಷಿ ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿ ಬಿತ್ತಿದ ಅನಂತರದಲ್ಲಿ ಕಳೆಗಳನ್ನು ನಿರಂತರವಾಗಿ ತೆಗೆಯುತ್ತಾ ಗೊಬ್ಬರಗಳನ್ನು, ಕ್ರಿಮಿನಾಶಕಗಳನ್ನು ಕಾಲಕಾಲಕ್ಕೆ ಹದವಾಗಿ ಉಪಯೋಗಿಸಿದಾಗ ಫಸಲು ಚೆನ್ನಾಗಿ ಬರುತ್ತದೆ. ಅದರಂತೆಯೇ ದೇಹವೆಂಬ ಈ ದೇವಾಲಯಕ್ಕೂ ಅರ್ಚನೆ, ಅರ್ಪಿತ, ಜ್ಞಾನ ಅವಶ್ಯ. ಭೂಮಿಯನ್ನು ಹಾಗೆ ಬಿಟ್ಟರೆ ಅದರಿಂದ ಯಾವ ಫಲವೂ ಸಿಗದು. ಅದರಂತೆಯೇ ಈ ದೇಹವನ್ನು ಆದಂತೆ ಹೋದಂತೆ ಎಂದು ಮಾಮೂಲಿನಂತೆ ಬೆಳೆಸಿದರೆ ಎಲ್ಲರಿಗೂ ಅನುಪಯುಕ್ತವಾಗಿ ಹೋಗುತ್ತದೆ. ಕೊನೆಗೆ ತಾನೂ ಕೂಡ ಇನ್ನೊಬ್ಬರ ಅಧೀನದಲ್ಲಿರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಆದ್ದರಿಂದ ಜಡವಾದ ಜೀವನ ಕರ್ಮದಿಂದ ಹೊರಗೆ ಬರಬೇಕಾದರೆ ನಮ್ಮ ದೈನಂದಿನ ಜೀವನದ ಬಗ್ಗೆ ಕಳಕಳಿ ಉಳ್ಳವರಾಗಿದ್ದರೆ ದೇಹವೆಂಬ ದೇವಾಲಯವನ್ನು ಶರಣರ ನುಡಿಗಣ್ಣುಗಳಿಂದ ತುಂಬಿಕೊಳ್ಳುವ ಅರ್ಚನೆ ಮಾಡಬೇಕು. ಶರಣರ ನುಡಿಗಳು ನಡೆಯಾಗಿ ರೂಪಾಂತರವಾಗಬೇಕು, ಅರ್ಪಿತವಾಗಬೇಕು. ನನ್ನನ್ನು ನಾನು ಅರಿಯುವ ಹಾದಿಯಲ್ಲಿ ಸಾಗಬೇಕು. ಅದುವೇ ಮೂರ್ತ ಜ್ಞಾನ. ನನ್ನನ್ನು ನಾನು ಅರಿಯದೆ ಹೋದರೆ ಚಿತ್ತ ಶುದ್ಧವಿಲ್ಲ ಎಂದೇ ಅರ್ಥ. ಪರಿಪೂರ್ಣತೆಯನ್ನು ಹೊಂದಲು ನಮಗೆ ಈ ವಚನದ ಮೂಲಕ ಶರಣರಾದ ಶಿವಲೆಂಕ ಮಂಚಣ್ಣವರು ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.